Hi warriors, ಎಲ್ಲ ಹೇಗಿದ್ದೀರಾ? ನಾನ್ ನಿಮ್ಮ ಸುದೀಪ. Welcome to our Tech Army. ಇವತ್ತಿನ ಟಾಪಿಕ್ ಬಂದು DeepSeek AI. ನಿಮಗೆ ಗೊತ್ತಿರ್ಬೋದು, ರೀಸೆಂಟ್ ಆಗಿ ತುಂಬಾ ಹೈಪ್ ಕ್ರಿಯೇಟ್ ಮಾಡಿತ್ತು. ಇದು ಚೈನಾದವ್ರು ಡೆವಲಪ್ ಮಾಡಿ ಲಾಂಚ್ ಮಾಡಿದ್ದಂತ AI chat bot. ಇದು ಲಾಂಚ್ ಮಾಡಿದ ದಿನನೇ US ಅಲ್ಲಿ ಮಾರ್ಕೆಟೇ ಕೊಲಾಪ್ಸ್ ಆಗಿ ಹೋಗಿತ್ತು. ಅರೌಂಡ್ 3% ಡೌನ್ ಆಗೋಯ್ತು. 3% ಅಂದ್ರೆ ಕಮ್ಮಿ ಏನಲ್ಲ, 1.3 ಟ್ರಿಲಿಯನ್ ಲಾಸ್ ಆಯ್ತು ಒಂದೇ ದಿನದಲ್ಲಿ. ಅದರಲ್ಲಿ ಜಾಸ್ತಿ ಲಾಸ್ ಆಗಿದ್ದು ಎನ್ವಿಡಿಯಾ ಕಂಪ್ನಿಗೆ, 17% ಲಾಸ್ ಆಯ್ತು ಅವರಿಗೆ. Next, DeepSeek large language module ಆಗಿದೆ. ಇದು ಸೇಮ್ ಆಸ್ ನೀವು ಏನ್ ChatGPT, Gemini ಎಲ್ಲ ಯೂಸ್ ಮಾಡ್ತಿರಲ್ಲ, ಅದೇ ತರ ಇದು ಒಂದು ಚಾಟ್ ಬಾಟ್. ಬಟ್ ಅವೆರಡಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಕಾಸ್ಟ್ ಎಫೆಕ್ಟಿವ್. ನೀವು ನೋಡ್ಬೋದು ಇಲ್ಲಿ ಮಾಡ್ಲಿಂಗ್ ಪ್ರೈಸಸ್ ನ. ಈಗ ಡೀಪ್ ಸಿಕ್ ಇಲ್ಲಿ ತೋರಿಸ್ತಾ ಇದೀನಿ. ಇದು ನಿಮಗೆ ತುಂಬಾ ಲೀಸ್ಟ್ ಪ್ರೈಸ್ ಸಿಗುತ್ತೆ. ಅದನ್ನೇ ನೀವು ChatGPT ಅವ್ರ ಜೊತೆ ಕಂಪೇರ್ ಮಾಡಿದ್ರೆ ಅರೌಂಡ್ ಮಂತ್ಲಿ $20 ಇದೆ. ಪ್ಲಸ್ಗೆ ಪ್ರೋಗ್ ಹೋದ್ರೆ ನಿಮಗೆ $200 ಇದೆ. ಓಪನ್ ಎಐ ಅವರು ChatGPT ನ ಡೆವಲಪ್ ಮಾಡ್ಲಿಕ್ಕೆ ಅಪ್ರಾಕ್ಸಿಮೇಟ್ಲಿ 866 ಕೋಟಿನ ಸ್ಪೆಂಡ್ ಮಾಡಿದ್ದಾರೆ. ಅದೇ ರೀತಿ ಗೂಗಲ್ ಅವರು ಜೆಮಿನಿನ ಡೆವಲಪ್ ಮಾಡ್ಲಿಕ್ಕೆ ಅಪ್ರಾಕ್ಸಿಮೇಟ್ಲಿ 1732 ಕೋಟಿನ ಸ್ಪೆಂಡ್ ಮಾಡಿದ್ದಾರೆ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಲೆಕ್ಕ ಹಾಕಿದೀನಿ, ಕೋಟಿ ರೂಪಾಯಿ.
ಆದ್ರೆ ಜಸ್ಟ್ 52 ಕ್ರೋರ್ಸ್ ನ ಸ್ಪೆಂಡ್ ಮಾಡಿ DeepSeek ನ ಡೆವಲಪ್ ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ, ಇದನ್ನ ಓಪನ್ ಸೋರ್ಸ್ ಮಾಡಿದ್ದಾರೆ. ನೆಕ್ಸ್ಟ್, ನೀವು DeepSeek website ನ ಓಪನ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಅವ್ರದ್ದು ಕೇಪಬಿಲಿಟೀಸ್ ನೋಡಬಹುದು. ಕೇಪಬಿಲಿಟೀಸ್ ಅಲ್ಲಿ ಬೋಲ್ಡ್ ಲೆಟರ್ ಅಲ್ಲಿ ಹೈಲೈಟ್ ಮಾಡಿದ್ರೆ ಆ ಚಾಟ್ ಬಾಟ್ ವಿನ್ ಆಗಿದೆ ಅಂತ. ಆಕ್ಚುಲಿ ನೀವು DeepSeek ನ ನೋಡ್ತಾ ಹೋದ್ರೆ ಇದೇ ಮೇಜರ್ ಆಗಿ ಸ್ಕೋರ್ ಮಾಡಿದೆ. ಇದ್ರಲ್ಲಿ ನಂಗೆ ಆಶ್ಚರ್ಯ ಆಗಿದೆ ಏನಂದ್ರೆ, AML 39.2 ಇದು ಸ್ಕೋರ್ ಮಾಡಿದೆ, ಬಟ್ ChatGPT ಬರೀ 9 ಸ್ಕೋರ್ ಮಾಡಿದೆ. ಇದು ನಂಗೆ ಭಾರಿ ಆಶ್ಚರ್ಯ ಆಯ್ತು. ಈ DeepSeek ನ ಅವರು ಯಾವ್ಯಾವ್ದ್ರ ಮೇಲೆ ಟ್ರೈನ್ ಮಾಡಿದ್ದಾರೆ ಅಂದ್ರೆ, ಇಂಗ್ಲಿಷ್ ಮೇಲೆ, ಕೋಡಿಂಗ್ ಮೇಲೆ, ಮ್ಯಾಥ್ಸ್ ಮೇಲೆ, ಅವ್ರು ಚೈನಾದ ಲ್ಯಾಂಗ್ವೇಜ್ ಮೇಲೂ ಮಾಡಿದ್ದಾರೆ.
一个坚韧不拔的纪录片。
But China ನಮಗೆ ಬೇಕಾಗಿಲ್ಲ. ಈಗ ನೀವು DeepSeek ನ ಯೂಸ್ ಮಾಡೋದಾದ್ರೆ ಡೆಡಿಕೇಟೆಡ್ ಆಪ್ ಗಳಿದೆ ಅವ್ರದ್ದು. ಈಗ ಆಂಡ್ರಾಯ್ಡ್ ಯೂಸರ್ಗಾದ್ರೆ DeepSeek AI assistant ಅಂದ್ಬಿಟ್ಟು ಆಪ್ ಇದೆ, ಅದನ್ನ ಯೂಸ್ ಮಾಡಬಹುದು. ಅದೇ ರೀತಿ ನೀವು iOS user ಆಗಿದ್ರೆ DeepSeek AI assistant ಅಂತ ಇದೆ. ಇಲ್ಲಿ ನೋಡ್ಬೋದು, ಚೈನಾದವರ ಆಗಿರೋದ್ರಿಂದ ಬರೀ ಚೈನಾ ಲ್ಯಾಂಗ್ವೇಜ್ ಕಾಣಿಸ್ತಾ ಇದೆ. ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಅಲ್ಲಿ ಯೂಸ್ ಮಾಡ್ತೀನಿ ಅಂದ್ರೆ ಬ್ರೌಸರ್ ಅಲ್ಲಿ ಆಕ್ಸೆಸ್ ಮಾಡಬಹುದು. ಬ್ರೌಸರ್ ಅಲ್ಲಿ ಆಕ್ಸೆಸ್ ಮಾಡ್ಲಿಕ್ಕೆ ಜಸ್ಟ್ ಗೂಗಲ್ ಅಲ್ಲಿ DeepSeek ಅಂತ ಸರ್ಚ್ ಮಾಡಿ. DeepSeek ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಫಸ್ಟ್ ಬರುತ್ತೆ. DeepSeek.com ನ ಓಪನ್ ಮಾಡಿದ್ರೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಸಿಗುತ್ತೆ. ಅದರಲ್ಲಿ ಸ್ಟಾರ್ಟ್ now click ಮಾಡಿದ್ರೆ ಸೈನ್ ಅಪ್ ಆಗ್ಲಿಕ್ಕೆ ಕೇಳುತ್ತೆ. ಸೈನ್ ಅಪ್ ಆಗಿ. ನಾನು ಆಲ್ರೆಡಿ ಸೈನ್ ಅಪ್ ಆಗಿದ್ದೇನೆ, ಅದಕ್ಕೆ ಡೈರೆಕ್ಟ್ ಆಗಿ ಪೇಜ್ ಓಪನ್ ಆಯ್ತು. ಇಲ್ಲಿ ಏನ್ ಬೇಕಾದ್ರೂ ಕೇಳ್ಬೋದು. ಫಾರ್ ಎಕ್ಸಾಂಪಲ್, ನಾನು ಏನ್ ಕ್ವಶನ್ ಕೇಳ್ತೀನಿ ಅಂದ್ರೆ, ಪಬ್ಲಿಕ್ ವೈಫೈ ನ ಯೂಸ್ ಮಾಡೋದ್ರಿಂದ ರಿಸ್ಕ್ ಏನು ಅಂತ ಕೇಳೋಣ. ನೋಡೋಣ, ಆಕ್ಯುರೇಟ್ ರಿಸಲ್ಟ್ ಕೊಡುತ್ತಾ ಏನು, ಏನ್ ಹೇಳುತ್ತೆ ಅಂತ.
ಓಕೆ, ಆಲ್ರೆಡಿ ರಿಸಲ್ಟ್ ಬಂದು ನಮಗೆ 8 ಪಾಯಿಂಟ್ಸ್ ಕೊಟ್ಟಿದೆ. ಅದ್ರಲ್ಲಿ ನಾವು ಹೇಗೆ ಅದನ್ನ ಅವಾಯ್ಡ್ ಮಾಡ್ಬೋದು ಅಥವಾ ಪ್ರೊಟೆಕ್ಟ್ ಮಾಡ್ಬೋದು ಪಬ್ಲಿಕ್ ವೈಫೈ ಯೂಸ್ ಮಾಡುವಾಗ ಅಂತ ಅದನ್ನ ಮೆನ್ಷನ್ ಮಾಡ್ತಾ ಇದೆ. Okay, that's good. ಇವಾಗ ನಾವು ಯೂಸ್ ಮಾಡಿದ್ದು ಅವ್ರ ಸರ್ವರ್ಲಿ ಹೋಸ್ಟ್ ಆಗಿರೋಂಥ ಡೀಪ್ಸೀಕ್ ನ ಇದರಲ್ಲಿ ಆಕ್ಯುರೇಟ್ ರಿಸಲ್ಟ್ ಸಿಕ್ಕಿದೆ.
अच्छा।
ಇದರಲ್ಲಿ ನಾವು ಏನೇ ಕ್ವಶನ್ಸ್ ಕೇಳಿದ್ರು ಅದು ಆ ಸರ್ವರಿಗೆ ಹೋಗಿ ಅಲ್ಲಿಂದ ಆನ್ಸರ್ ನ ರಿಟ್ರೀವ್ ಮಾಡ್ಕೊಂಡು ಬಂದು ನಿಮಗೆ ಡಿಸ್ಪ್ಲೇ ಮಾಡುತ್ತೆ. ಸಮ್ ಟೈಮ್ಸ್ ನೀವ್ ಏನ್ ಕ್ವಶನ್ ಕೇಳ್ತೀರಿ ಅದೆಲ್ಲ ರೆಕಾರ್ಡ್ ಆಗ್ಬೋದು ಅವ್ರ ಸರ್ವರ್ ಅಲ್ಲಿ. ನಾವ್ ಇವಾಗ DeepSeek AI ನ ಅವ್ರದೇ ಓನ್ ವೆಬ್ಸೈಟ್ ಆಗಿರ್ಬೋದು, ಆಪ್ ಅಲ್ಲಿ ಆಗಿರ್ಬೋದು, ಯಾವ ತರ ಯೂಸ್ ಮಾಡೋದು ನೋಡಿದ್ವಿ. ಈಗ ನಮ್ದೇ ಓನ್ DeepSeek AI ನ ಕ್ರಿಯೇಟ್ ಮಾಡೋದು ಅಂದ್ರೆ ನಮ್ ಲೋಕಲ್ ಮಿಷಿನ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಯಾವ ತರ ಯೂಸ್ ಮಾಡೋದು ಅನ್ನೋದು ನೋಡೋಣ. ಗೂಗಲ್ ಹೋಗ್ಬಿಟ್ಟು ಅಲ್ಲಿ ಜಸ್ಟ್ ಒಲಾಮಾ ಅಂತ ಟೈಪ್ ಮಾಡಿ. ನೆಕ್ಸ್ಟ್ ಅಲ್ಲಿ ಫಸ್ಟ್ ವೆಬ್ಸೈಟ್ ಬರುತ್ತಲ್ಲ, ಅದನ್ನೇ ಓಪನ್ ಮಾಡಿ. ಒಲಾಮಾ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟ್ ಡೌನ್ಲೋಡ್ ಬಟನ್ ತೋರಿಸುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಯಾವ ಪ್ಲಾಟ್ಫಾರ್ಮ್ಗೆ ನೀವು ಡೌನ್ಲೋಡ್ ಮಾಡ್ಲಿಕ್ಕೆ ನೋಡ್ತಾ ಇದ್ರಿ ಅದನ್ನ ತೋರಿಸುತ್ತೆ. ನಾನು ವಿಂಡೋಸ್ ಯೂಸ್ ಮಾಡ್ತಿರೋದ್ರಿಂದ ವಿಂಡೋಸ್ ನಾನು ಡೌನ್ಲೋಡ್ ಮಾಡ್ತೇನೆ. ವಿಂಡೋಸ್ ಕ್ಲಿಕ್ ಮಾಡಿದ್ದೇನೆ, ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ ಆಟೋಮೆಟಿಕ್. ಡೌನ್ಲೋಡ್ ಆಗೋ ತನಕ ಕಾಯೋಣ. ವಿಂಡೋಸ್ ಅಲ್ಲಿ ಆದ್ರೆ ವಿಂಡೋಸ್ 10 ಅಥವಾ ವಿಂಡೋಸ್ 11 ಇದ್ರೆ ಬೆಸ್ಟ್ ಆಗಿರುತ್ತೆ. ವಿಂಡೋಸ್ 7 ಓಲ್ಡ್ ಆಗಿರೋದ್ರಿಂದ ಅದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಸಿಗಲ್ಲ ಅನ್ಕೊಳ್ತೇನೆ. ಓಕೆ, ಒನ್ಸ್ ಒಲಾಮಾ ಡೌನ್ಲೋಡ್ ಆದ್ಮೇಲೆ ಡೈರೆಕ್ಟ್ ಡೌನ್ಲೋಡ್ ಫೋಲ್ಡರ್ಗೆ ಹೋಗಿ ಇನ್ಸ್ಟಾಲ್ ಮಾಡೋಣ. ನೋಡ್ಬೋದು, ಆಲ್ರೆಡಿ ಡೌನ್ಲೋಡ್ ಆಗಿದೆ. ಇನ್ಸ್ಟಾಲ್ ಮಾಡ್ತಿದ್ದೇನೆ. ಓಕೆ, ಇನ್ಸ್ಟಾಲ್ ಆಗ್ತಾ ಇದೆ. ಇದು ಆಟೋಮೆಟಿಕ್ ಡೈರೆಕ್ಟರಿನ ಚೂಸ್ ಮಾಡ್ಕೊಳ್ಳುತ್ತೆ. ಆಟೋಮೆಟಿಕ್ ಡೈರೆಕ್ಟರಿನ ಚೂಸ್ ಮಾಡ್ಕೊಂಡು ಇನ್ಸ್ಟಾಲ್ ಆಗುತ್ತೆ. ಆಲ್ಮೋಸ್ಟ್ ಇನ್ಸ್ಟಾಲೇಷನ್ ಪ್ರೊಸೆಸ್ ಎಲ್ಲರಿಗೂ ಗೊತ್ತಿರುತ್ತೆ. ಜಸ್ಟ್ ಇನ್ಸ್ಟಾಲ್ ಮಾಡಿ.
ಸರಿ ಬಿಡು.
ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಯ್ತು. ಒನ್ಸ್ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆದ್ಮೇಲೆ ನೀವು ಇಲ್ಲಿ ಚೆಕ್ ಮಾಡ್ಬೋದು, ಒಲಾಮಾ ಆಲ್ರೆಡಿ ತೋರಿಸ್ತಾ ಇದೆ. ನೆಕ್ಸ್ಟ್ ಡೈರೆಕ್ಟ್ ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿ. ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಫಸ್ಟ್ ಸಿಕ್ಕದೆ DeepSeek R1. DeepSeek R1 ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಡೀಪ್ಸೀಕ್ ಮಾಡೆಲ್ ನ ಓಪನ್ ಮಾಡಿದ್ಮೇಲೆ ನೀವು ಇಲ್ಲಿ ನೋಡಬಹುದು, ಪ್ಯಾರಾಮೀಟರ್ಸ್ ಗಳನ್ನ ಮೆನ್ಷನ್ ಮಾಡಿದರೆ 1.5 billion parameter, 7 billion, 8 billion, 14 billion. ಇದೆಲ್ಲದೂ ಕೂಡ purely depends on your laptop ಅಥವಾ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ ಸಿಸ್ಟಮ್ ಎಷ್ಟು ಪವರ್ಫುಲ್ ಇದೆ, ಅದ್ರ ಮೇಲೆ ನಿಮಗೆ ಎಷ್ಟು ಬಿಲಿಯನ್ ಪ್ಯಾರಾಮೀಟರ್ಸ್ ಬೇಕು ಅನ್ನೋದನ್ನ ನನ್ನ ಹತ್ರ ಸಮ್ ರೆಫರೆನ್ಸ್ ಇದೆ. ರೆಫರೆನ್ಸ್ ಅಲ್ಲಿ ನೋಡ್ತಾ ಹೋಗೋದಾದ್ರೆ, ಈಗ 1.5 ಬಿಲಿಯನ್ ಪ್ಯಾರಾಮೀಟರ್ಸ್ ನ ಯೂಸ್ ಮಾಡಬೇಕು ಅಂದ್ರೆ ಮಿನಿಮಮ್ 1 GB requirement ಇರುತ್ತೆ. 7 ಬಿಲಿಯನ್ ಪ್ಯಾರಾಮೀಟರ್ಸ್ ನ ಯೂಸ್ ಮಾಡ್ಲಿಕ್ಕೆ 4.5 GB graphic requirement ಇದೆ. ಅದೇ ರೀತಿ ಎಲ್ಲದು ಮೆನ್ಷನ್ ಆಗಿದೆ ಇಲ್ಲಿ. ನನ್ನ ಸಿಸ್ಟಮ್ ಅಲ್ಲಿ ಇವಾಗ ನಾನು 8 ಬಿಲಿಯನ್ ಪ್ಯಾರಾಮೀಟರ್ಸ್ ನ ರನ್ ಮಾಡ್ತೇನೆ. ಸಿಸ್ಟಮ್ ಕಾನ್ಫಿಗರೇಷನ್ ನೋಡೋದಾದ್ರೆ, ವಿಂಡೋಸ್ ಪ್ಲಸ್ ಆರ್ ನ ಪ್ರೆಸ್ ಮಾಡಿ ಮತ್ತೆ DXDIAG ಅಂತ ಟೈಪ್ ಮಾಡಿ ಓಕೆ ಕೊಟ್ರೆ ನಂದು ಸಿಸ್ಟಮ್ ಕಾನ್ಫಿಗರೇಷನ್ ಓಪನ್ ಆಗುತ್ತೆ. ಇದರಲ್ಲಿ ನಂದು ಗ್ರಾಫಿಕ್ಸ್ ನೋಡಿದ್ರೆ 12 GB ಇದೆ. ಹಾಗಾಗಿ ನಾನು 8 ಬಿಲಿಯನ್ ಪ್ಯಾರಾಮೀಟರ್ಸ್ ನ ರನ್ ಮಾಡ್ತೇನೆ. ಇದು ಜಸ್ಟ್ ಸಿಂಪಲ್. ಒಂದ್ಸರಿ ಒಲಾಮ ಇನ್ಸ್ಟಾಲ್ ಆದ್ಮೇಲೆ ನೀವು ಜಸ್ಟ್ ಕಮೆಂಟ್ ಪ್ರಾಂಪ್ಟ್ ಅಲ್ಲಿ ಇಲ್ಲೇನಿದೆ ಆ ಕೋಡ್ ನ ಕಾಪಿ ಮಾಡಿ ಪೇಸ್ಟ್ ಮಾಡಿ, that's it. Pulling manifest start ಆಯ್ತು. ಟೋಟಲ್ 4.9 GB ಇದೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಯ್ತು. ಓಕೆ, ವೆರಿಫೈ ಆಗ್ತಾ ಇದೆ. ಓ, ಸಕ್ಸಸ್ಫುಲಿ ಡೌನ್ಲೋಡ್ ಆಯ್ತು. ಇವಾಗ ಲೋಕಲ್ ಮಿಷನ್ ಅಲ್ಲಿ ಡೀಪ್ ಸಿಕ್ ಇನ್ಸ್ಟಾಲ್ ಆಗಿದೆ. ಇಂಟರ್ನೆಟ್ ನ ಡಿಸ್ಕನೆಕ್ಟ್ ಮಾಡ್ತೇನೆ. ನೋಡಿ, ಡಿಸ್ಕನೆಕ್ಟ್ ಆಗಿದೆ. ಇವಾಗ ನಾವು ಯಾವುದೇ ರೀತಿ ಕ್ವಶನ್ ಬೇಕಾದ್ರೆ ಕೇಳ್ಬೋದು ಇದಕ್ಕೆ. For example, how do EV works? Okay, first ಇದು ಥಿಂಕ್ ಮಾಡುತ್ತೆ. ಥಿಂಕ್ ಮಾಡಾದ್ಮೇಲೆ ಇದು ಆನ್ಸರ್ ನ ಕೊಡ್ತಾ ಹೋಗುತ್ತೆ. ನೋಡಿ, ಆನ್ಸರ್ ಬಂದಿದೆ. ಓಕೆ, ಇದು ಬೆಟರ್ ಇದೆ, ಯಾಕೆಂದ್ರೆ ನಾನು 8 ಬಿಲಿಯನ್ ಪ್ಯಾರಾಮೀಟರ್ಸ್ ಇನ್ಸ್ಟಾಲ್ ಮಾಡಿದ್ದೇನೆ. PC powerful ಇದೆ, ಹಾಗಾಗಿ ನಿಮಗೆ ಬೇಗ ಆನ್ಸರ್ ಸಿಗುತ್ತೆ. ಅದೇ ನಿಮ್ ಸಿಸ್ಟಮ್ ರಿಕ್ವೈರ್ಮೆಂಟ್ಸ್, ಹಾರ್ಡ್ವೇರ್ ರಿಕ್ವೈರ್ಮೆಂಟ್ಸ್ ತುಂಬಾ ಕಮ್ಮಿ ಇದ್ರೆ ಅಥವಾ GPU ಇಲ್ದಲೇ ಇದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಇದನ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡ್ಲಿಕ್ಕೆ ಕಮಾಂಡ್ ಬಾಯ್. ಕ್ಲೋಸ್ ಆಯ್ತು. ಇವಾಗ ಎಗೇನ್ ನೀವು ಡೀಪ್ ಸಿಕ್ ನ ಯೂಸ್ ಮಾಡಬೇಕು ಅಂದ್ರೆ ಜಸ್ಟ್ ಈ ಕಮಾಂಡ್ ನ ಮತ್ತೆ ರನ್ ಮಾಡಿ. Ollama run DeepSeek -R1:8b. 8b ಅಂದ್ರೆ ನೀವು ಯಾವ ಪ್ಯಾರಾಮೀಟರ್ಸ್ ನ ರನ್ ಮಾಡಿರ್ತೀರಿ ಅದು. ಅಗೇನ್ ಬಂತು. ನಾನು ಮತ್ತೆ ಅಗೇನ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಇಂಟರ್ಫೇಸ್ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿಲ್ಲ. ಇದೇ ಇಂಟರ್ಫೇಸ್ ನ ನಾವು ಈ ತರ ಮಾಡಿದ್ರೆ ಹೇಗಿರುತ್ತೆ? ಈ ತರ ಚೇಂಜ್ ಮಾಡ್ಲಿಕ್ಕೆ ಸುಮಾರು ವೇಸ್ ಇದೆ. ಅಂದ್ರೆ ಚಾಟ್ ಬಾಕ್ಸ್ ನ ಯೂಸ್ ಮಾಡ್ಬೋದು, ಅದೇ ರೀತಿ ಡಕ್ಕರ್ ಯೂಸ್ ಮಾಡ್ಬೋದು, ಓಪನ್ ವೆಬ್ UI use ಮಾಡ್ಬೋದು. ನಾನು ಇವಾಗ ಓಪನ್ ವೆಬ್ UI ನ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಅದಕ್ಕೆ ಜಸ್ಟ್ ಗೂಗಲ್ ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ವೆಬ್ UI ಅಂದ್ಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಮಾಡಿದ್ಮೇಲೆ ನಾನು ಇವಾಗ ಡೈರೆಕ್ಟ್ ಓಪನ್ ವೆಬ್ UI ನ ಯೂಸ್ ಮಾಡ್ತಾ ಇಲ್ಲ, ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ತಾ ಇಲ್ಲ, ಗಿಟ್ಹಬ್ ಥ್ರೂ ಇನ್ಸ್ಟಾಲ್ ಮಾಡ್ತೇನೆ. ಇದಕ್ಕೆ ಸಿಂಪಲ್, ಇಲ್ಲೇ ಎಲ್ಲ ಮೆನ್ಷನ್ ಆಗಿರುತ್ತೆ. ಇದಕ್ಕೆ ಸ್ಪೆಸಿಫಿಕ್ ಆಗಿ ಪೈಥಾನ್ 3.11 ವರ್ಷನ್ ಡೌನ್ಲೋಡ್ ಮಾಡಬೇಕು. ಅದನ್ನ ಜಸ್ಟ್ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ. ಜಸ್ಟ್ ಗೂಗಲ್ಗೆ ಹೋಗಿ ಪೈಥಾನ್ 3.11 ಅಂದ್ಬಿಟ್ಟು ಸರ್ಚ್ ಕೊಡಿ. ಫಸ್ಟ್ ವೆಬ್ಸೈಟ್ ಯಾವ್ದು ಬರುತ್ತೆ ಅದು ಓಪನ್ ಮಾಡ್ಬಿಟ್ಟು ಸ್ಕ್ರಾಲ್ ಡೌನ್ ಮಾಡಿ. ಇಲ್ಲಿ ನಿಮಗೆ ಸಿಗುತ್ತೆ Windows installer 64 bit. Okay, install ಮಾಡಿ. ಇನ್ಸ್ಟಾಲ್ ಮಾಡುವಾಗ ಕೆಳಗಡೆ add python.exe to path ಇದನ್ನು ಚೂಸ್ ಮಾಡ್ಬಿಟ್ಟು ಇನ್ಸ್ಟಾಲ್ ಮಾಡಿ.
ಓಕೆ, ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಯ್ತು. ಪೈಥಾನ್ ಇನ್ಸ್ಟಾಲ್ ಆದ್ಮೇಲೆ ಇನ್ನು ಉಳಿದಿರೋದು ಎರಡೇ ಸ್ಟೆಪ್. ಕಾಣಿಸ್ತಾ ಇರೋಂಥ ಕೋಡ್ನ ಕಾಪಿ ಮಾಡ್ಕೊಳ್ಳಿ, ಡೈರೆಕ್ಟ್ ಆಗಿ CMD ಬನ್ನಿ. CMD already ನಿಮಗೆ ಸಮ್ ರಿಸಲ್ಟ್ಸ್ ತೋರಿಸ್ತಾ ಇದೆ. ಸ್ಲ್ಯಾಶ್ ಕ್ವಶನ್ ಮಾರ್ಕ್ ಹಾಕಿ, ಅಲ್ಲಿ ನಿಮಗೆ ಆಪ್ಷನ್ಗಳು ತೋರಿಸುತ್ತೆ. ಸ್ಲ್ಯಾಶ್ ಬಾಯ್ ಹಾಕಿ, ಸ್ಲ್ಯಾಶ್ ಬಾಯ್ ಬಾಯ್.
Bye bye, tata.
ಅಲ್ಲಿ ಏನ್ ಕೋಡ್ನ ಕಾಪಿ ಮಾಡ್ಕೊಂಡಿರ್ತೀರಿ ಅದನ್ನ ಜಸ್ಟ್ ಇಲ್ಲಿ ಪೇಸ್ಟ್ ಮಾಡಿ, ಎಂಟರ್ ಪ್ರೆಸ್ ಮಾಡಿ, ಆಟೋಮೆಟಿಕ್ ಇನ್ಸ್ಟಾಲೇಷನ್ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಲಾಟ್ ಆಫ್ ಫೈಲ್ಸ್ ಡೌನ್ಲೋಡ್ ಆಗ್ತಾ ಇದೆ. ವೇಟ್ ಮಾಡಿ ಅಂಟಿಲ್ ಕಂಪ್ಲೀಟ್ ಆಗೋ ತನಕ. ಇವಾಗ ಕಂಪ್ಲೀಟ್ ಆಯ್ತು. ಈಗ ಇನ್ಸ್ಟಾಲೇಷನ್ ಸ್ಟಾರ್ಟ್ ಆಗಿದೆ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಒನ್ಸ್ ಇದು ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಕಮೆಂಟ್ ನ ಕಾಪಿ ಮಾಡಿ ಪೇಸ್ಟ್ ಮಾಡಿ. ಇಲ್ಲೂ ಸಮ್ ಫೈಲ್ಸ್ ಡೌನ್ಲೋಡ್ ಆಗಿ ಇನ್ಸ್ಟಾಲ್ ಆಗುತ್ತೆ, ಅಲ್ಲಿ ತನಕ ವೇಟ್ ಮಾಡಿ. ಇವಾಗ ನಿಮ್ಗೆ AI ready ಆಗಿದೆ. ಜಸ್ಟ್ ಕ್ಲಿಕ್ ಮಾಡಿ, ನ್ಯೂ ಟ್ಯಾಬ್ ಓಪನ್ ಆಗುತ್ತೆ. ಗೆಟ್ ಸ್ಟಾರ್ಟ್ ಕೊಡಿ, ಹಾಗೇನೆ ಅಡ್ಮಿನ್ ಆಕ್ಸೆಸ್ ನ ಕ್ರಿಯೇಟ್ ಮಾಡಿ. ಒನ್ಸ್ ಕ್ರಿಯೇಟ್ ಆದ್ಮೇಲೆ ಆಲ್ಮೋಸ್ಟ್ ಓಪನ್ ಆಯ್ತು ನಿಮಗೆ. ಇಂಟರ್ನೆಟ್ ನ ಡಿಸ್ಕನೆಕ್ಟ್ ಮಾಡ್ತೇನೆ ಅಗೈನ್. ನಾನು ಇವಾಗ ಸ್ಯಾಂಪಲ್ ಕ್ವಶನ್ ನ ರನ್ ಮಾಡ್ತೇನೆ, ನೋಡೋಣ ಯಾವ ತರ ಆನ್ಸರ್ ಬರುತ್ತೆ ನಮಗೆ. ಥಿಂಕ್ ಮಾಡ್ತಾ ಇದೆ. ಇವಾಗ ಆನ್ಸರ್ ಬಂದಿದೆ. ನಮ್ದೇ ಓನ್ ಸಿಸ್ಟಮ್ ಅಲ್ಲಿ AI ನ ರನ್ ಮಾಡಿ ರಿಸಲ್ಟ್ ನ ತಗೊಂಡಿದೀವಿ.
Congratulation brother.
ಈಗ ಡೀಪ್ ಸೀಕ್ ನ ನಮ್ದೇ ಸಿಸ್ಟಮ್ ಅಲ್ಲಿ ಯಾವ ತರ ಯೂಸ್ ಮಾಡೋದನ್ನ ತಿಳ್ಕೊಂಡ್ವಿ. ಇದ್ರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ರೆ ನಿಮಗೆ ಕಾಮೆಂಟ್ ಮಾಡಿ. ಓಕೆ, ಇದೇ ತರ ವಿಡಿಯೋ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ.
Thanks. Love you. Forever.
ಇದೇ ರೀತಿ ಟೆಕ್ ರಿಲೇಟೆಡ್ ಕಂಟೆಂಟ್ಗಾಗಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ.